ಅಮೆರಿಕ ಕಾರುಗಳ ರಾಷ್ಟ್ರ ಎಂಬುದನ್ನು ನಾವೆಲ್ಲ ಬಲ್ಲೆವು. ಅಮೆರಿಕದ ಕಾರುಗಳ ಜನಕ ಎಂದೇ ಪ್ರಸಿದ್ಧನಾದವನು ಹೆನ್ರಿ ಫೋರ್ಡ್. ಈತ ಅಮೆರಿಕದ ಪ್ರಸಿದ್ಧ ಕಾರು ತಯಾರಕ ಸಂಸ್ಥೆ ಫೋರ್ಡ್ ಮೋಟಾರ್ ಕಂಪನಿಯ ಸಂಸ್ಥಾಪಕ. ಫೋರ್ಡ್ನ ಬಹುಮುಖ್ಯ ಸಂಶೋಧನೆ ಮಾಡೆಲ್ ಟಿ ಕಾರು. ಇದು ಅಂದಿನ ದಿನಗಳಲ್ಲಿ ಅತ್ಯಂತ ವೇಗವಾಗಿ ಓಡಾಡುವ ಕಾರಾಗಿತ್ತು. ಹೆನ್ರಿ ಫೋರ್ಡ್ನ ಮೊಟ್ಟ ಮೊದಲ ಕಾರು ಫೋರ್ಡ್ ಎಂಬ ನಾಲ್ಕು ಗಾಲಿಗಳ ಸೈಕಲ್ ಕಾರು. ಖ್ಯಾತ ವಿಜ್ಞಾನಿ ಥಾಮಸ್ ಆಲ್ ಎಡಿಸನ್ ಹೆನ್ರಿ ಫೋರ್ಡ್ನ ಆತ್ಮೀಯ ಸ್ನೇಹಿತನಾಗಿದ್ದ. ಈತ ಅಮೆರಿಕದ ಪ್ರಮುಖ ಬಿಸ್ನೆಸ್ ಮ್ಯಾನ್ ಆಗಿದ್ದು ಅಂದು ಅವನ ಗಳಿಕೆ ನೂರ ಎಂಬತ್ತೆಂಟು ಪಾಯಿಂಟ್ ಒಂದು ಬಿಲಿಯನ್ಗೆ ಏರಿತ್ತು. ಹೆನ್ರಿ ಫೋರ್ಡ್ ತನ್ನ ಮಗನೊಂದಿಗೆ ಸೇರಿ ಮಾಡೆಲ್ ಎ ಕಾರನ್ನು ಕಂಡುಹಿಡಿದಿದ್ದ. ಭಾರಿ ಉದ್ಯಮಿಯಾಗಿದ್ದ ಫೋರ್ಡ್ ಆ ಕಾಲದಲ್ಲೇ ಒಂದು ವಿಮಾನ ಕಂಪನಿಯನ್ನು ಕೊಂಡಿದ್ದ. ಅಮೆರಿಕದ ಡೆಟ್ರಾಯ್ಟ್ ನಗರದಲ್ಲಿರುವ ಹೆನ್ರಿ ಫೋರ್ಡ್ ಮ್ಯೂಸಿಯಂ ಅಮೆರಿಕ ಅತ್ಯಂತ ದೊಡ್ಡ ಒಳಾಂಗಣ ಮ್ಯೂಸಿಯಂ ಎನಿಸಿದೆ. ಅಮೆರಿಕ ಜನತೆಗೆ ಅಂದು ಕಡಿಮೆ ಖರ್ಚಿನ ಕಾರುಗಳನ್ನು ಒದಗಿಸಿದ ಕೀರ್ತಿ ಫೋರ್ಡ್ಗೆ ಸಲ್ಲುತ್ತದೆ. ಹೆನ್ರಿ ಫೋರ್ಡ್ ಒಬ್ಬ ಪ್ರಶಾಂತ ಮನುಷ್ಯನಾಗಿದ್ದು ಯಾರ ಗೋಜಿಗೂ ಹೋಗುತ್ತಿರಲಿಲ್ಲ. ನಿಜಕ್ಕೂ ಈತನಿಗೆ ಅಮೆರಿಕ ಒಂದನೇ ಹಾಗೂ ಎರಡನೇ ಮಹಾಯುದ್ಧಗಳಲ್ಲಿ ಭಾಗವಹಿಸಿದ್ದು ಇಷ್ಟವಿರಲಿಲ್ಲ. ಆದರೆ ಒಂದನೇ ಮಹಾಯುದ್ಧದಲ್ಲಿ ಈತ ಕಾರುಗಳ ತಯಾರಿಕೆ ನಿಲ್ಲಿಸಿ ಸೈನ್ಯಕ್ಕೆ ಯುದ್ಧೋಪಕರಣಗಳನ್ನು ಸರಬರಾಜು ಮಾಡಬೇಕಾದದ್ದು ಇವನ ದುರ್ದೈವವಾಗಿತ್ತು. ಈತನಿಗೆ ಧೂಮಪಾನದ ದುರಭ್ಯಾಸವೂ ಇರಲಿಲ್ಲ. ಈತ ಕೆಟ್ಟ ಕೊಡುಗೆಗಳು ಎಂಬ ಪುಸ್ತಕವನ್ನು ಬರೆದಿದ್ದಾನೆ. ಫೋರ್ಡ್ ನಿಜಕ್ಕೂ ಮೊದಲಿಗೆ ಒಬ್ಬ ಗಡಿಯಾರ ರಿಪೇರಿ ಮಾಡುವ ಮೆಕ್ಯಾನಿಕ್ ಆಗಿ ಹಣ ಗಳಿಸುತ್ತಿದ್ದ. ಈತ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲಿ ಥಾಮಸ್ ಎಡಿಸನ್ ಇಲ್ಯುಮಿನೇಷನ್ ಕಂಪನಿಯಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದ್ದ. ತನ್ನ ಕಂಪನಿಯಲ್ಲಿ ಶೇಕಡ ಇಪ್ಪತ್ತರಷ್ಟು ವಿಕಲಚೇತನರಿಗೆ ಕೆಲಸ ನೀಡಿ ಅವರಿಗೆ ಸ್ಫೂರ್ತಿ ನೀಡಿದ್ದ ಕೀರ್ತಿ ಹೆನ್ರಿ ಫೋರ್ಡ್ಗೆ ಸಲ್ಲಬೇಕು. ಹೆನ್ರಿ ಫೋರ್ಡ್ ಮಿಚಿಗನ್ನ ಸ್ಟ್ರಿಂಗ್ ವೆಲ್ ಟೌನ್ಶಿಪ್ ನಲ್ಲಿ ಜುಲೈ ಮೂವತ್ತು ಸಾವಿರದ ಎಂಟುನೂರ ಅರವತ್ತ್ ಮೂರರಂದು ಜನಿಸಿದ. ಕಾರುಗಳ ಇತಿಹಾಸದಲ್ಲಿ ಮರೆಯಲಾಗದ ಹೆಸರಾಗಿ ಉಳಿದ ಹೆನ್ರಿ ಫೋರ್ಡ್ ತನ್ನ ಎಂಬತ್ ಮೂರನೇ ವಯಸ್ಸಿನಲ್ಲಿ ಅಂದರೆ ಏಳು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮರಣಿಸುತ್ತಾನೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.